Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿರ್ತೀವಲ್ಲ, ಆ ಜೋಡಿ ದೀಪಗಳನ್ನು ಇಟ್ಟು ಪೂಜೆ ಮಾಡಿರೋದನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ಅಂದರೆ ಯಾವಾಗ ಕದಲಿಸ್ಬೇಕು, ಹೇಗೆ ಕದಲಿಸ್ಬೇಕು, ವಿಸರ್ಜನೆ ಆದ ನಂತರ ಆ ದೀಪಗಳಿಗೆ ಕಟ್ಟಿರುವಂಥ ಅರ್ಶಿಣದ ಕೊಂಬು, ಅಂಗಿನ ದಾರ, ಹಾಗೆ ದೀಪದ ಕೆಳಗಡೆ ಇಟ್ಟಿರುವಂಥ ಅಕ್ಕಿ, ಪೂಜೆಗೆ ಬಳಸಿರುವಂಥ ಹೂವು ಪತ್ರೆಗಳನ್ನೆಲ್ಲ ಏನು ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ವಿಸರ್ಜನೆ ಹೇಗೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿರ್ತೀರಲ್ಲ, ವಿಸರ್ಜನೆಯನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಮಾಡ್ಬೋದು. ಅಮಾವಾಸ್ಯೆ ದಿನ ಮಾಡೋದಕ್ಕಿಷ್ಟ ಇಲ್ಲ ಅನ್ನೋರು ಮಾರನೇ ದಿನ ವಿಸರ್ಜನೆಯನ್ನು ಮಾಡ್ಬೋದು. ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮತ್ತೊಂದು ಸಲ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡಿ ಆನಂತರ ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ವಿಸರ್ಜನೆಯನ್ನು ಹೇಗೆ ಮಾಡೋದು ಅಂತಂದರೆ, ತಟ್ಟೆಯಲ್ಲಿ ಅಕ್ಕಿ ಹಾಕಿ ದೀಪಗಳನ್ನ ಇಟ್ಟಿರ್ತೀರಲ್ಲ, ದೀಪ ಉರಿತಾ ಇದ್ದರೆ ಹಾಗೆ ಉರಿತಾ ಇರಲಿ, ಮತ್ತೇನು ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ಆ ತಟ್ಟೆಯನ್ನು ಇಟ್ಕೊಂಡು ಬಲಭಾಗಕ್ಕೆ 3 ಸಲ ಸರಿಸಿದ್ರೆ ಸಾಕು, ವಿಸರ್ಜನೆ ಆದಂಗಾಗತ್ತೆ. ಆನಂತರ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಅಂದರೆ ವಿಸರ್ಜನೆ ಮಾಡಿದ ತಕ್ಷಣವೇ ಎಲ್ಲದನ್ನು ಕೂಡ ತೆಗೆಯೋದಕ್ಕೆ ಹೋಗಬೇಡಿ. ಪೂರ್ತಿ ದೀಪ ಎಲ್ಲ ಹುರಿದು ತಣ್ಣಗಾದ ನಂತರ ನೀವು ಸಪ್ರೇಟಾಗಿ ಆ ಹೂವನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಹಾಗೆ ಅರ್ಶಿಣದ ಕೊಂಬು ದೀಪ ಕಟ್ಟಿರ್ತೀರಲ್ಲ, ಅದನ್ನು ಕೂಡ ಸಪ್ರೇಟಾಗಿ ತೆಗೆದು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಬೇಕು. ಯಾರು ತುಳಿದೇ ಇರೋಂಥ ಕಡೆ ಹಾಕಬೇಕಾಗತ್ತೆ. ತೆಂಗಿನ ಮರ, ಅರಳಿ ಮರ ಅಥವಾ ಎಕ್ಕದ ಮರ, ಈ ಮರಗಳ ಕೆಳಗಡೆ ಹಾಕಿದ್ರೆ ಒಳ್ಳೆಯದು. ಅಂಥ ದೊಡ್ಡ ಮರಗಳು ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿದ್ರೂ ಕೂಡ ನಡೆಯುತ್ತೆ. ಪೂಜೆಗೆ ಬಳಸಿರೋಂಥ ಎಲ್ಲ ಹೂಗಳು, ಗೆಜ್ಜೆ ವಸ್ತ್ರ, ಅಂಗದಾರ, ಅರ್ಶಿಣದ ಕೊಂಬೆ ಎಲ್ಲದನ್ನು ಕೂಡ ಗಿಡದ ಕೆಳಗಡೆ ಹಾಕಬೇಕು. ಅಥವಾ ಕವರಲ್ಲಿ ಕಲೆಕ್ಟ್ ಮಾಡಿಟ್ಕೊಂಡು ಎಲ್ಲಾದರೂ ಹೊರಗಡೆ ಹೋದಾಗ ಹರಿಯುವಂಥ ನೀರಿಗೆ ಬಿಡಬೇಕು. ಇನ್ನು ತಟ್ಟೆಯಲ್ಲಿ ಹಾಕಿರುವಂಥ ಅಕ್ಕಿಯನ್ನು ಏನು ಮಾಡಬೇಕು ಅಂದರೆ, ಅಕ್ಕಿ ಮತ್ತು ಕಾಯಿ ಒಡೆದು ನೈವೇದ್ಯ ಮಾಡಿರ್ತೀರಲ್ಲ, ಅದೆರಡನ್ನೂ ಸೇರಿಸಿ ಪೊಂಗಲ್ಲು ಅಥವಾ ಪಾಯಸ ಯಾವುದಾದ್ರೂ ಒಂದು ಸಿಹಿಯನ್ನು ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಅದನ್ನು ನೀವು ಸೇವನೆ ಮಾಡಬೇಕು. ತುಂಬ ಜನ ವಿಸರ್ಜನೆ ಹೇಗೆ ಮತ್ತು ಯಾವಾಗ ಮಾಡಬೇಕು ಅಂತ ಕೇಳಿದ್ದಕ್ಕೋಸ್ಕರ ಈ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.